ಇಂದು ವಿಶ್ವ ನದಿಗಳ ದಿನಾಚರಣೆ. ಎಲ್ಲ ನಿಸರ್ಗ ಪ್ರೇಮಿಗಳಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ನಿಮಗಾಗಿ ಸಿಂಪಲ್ ಆಗಿ ಒಂದು ಕವಿತೆ. ಇದರ ಶೀರ್ಷಿಕೆ ಜೀವನದಿ. ಇದು ನನ್ನ ಸ್ವರಚಿತ ಕವನ. ನಾನು ನಿಮ್ಮ ಕನ್ನಡದ ಕವಿ ವಿ ಕೆ ಮೋಹನ. ಮಿಂಚಿನ ಮುತ್ತಿಗೆ ಮೋಡದ ಮೊಟ್ಟೆ ಹೊಡೆದು, ಮಿಂಚಿನ ಮುತ್ತಿಗೆ ಮೋಡದ ಮೊಟ್ಟೆ ಹೊಡೆದು, ಮಳೆಮರಿಗಳು ನೆಲತಾಗಿ ಚಿಟಪಟ ಚಿಟಪಟ ಕುಣಿಯುತ್ತಿತ್ತು, ನದಿಯಾಗಿ ನೀರ್ಜರಿಯಾಗಿ ಹರಿಯುತ್ತಿತ್ತು. ಮಿಂಚಿನ ಮುತ್ತಿಗೆ ಮೋಡದ ಮೊಟ್ಟೆ ಹೊಡೆದು, ಮಳೆಮರಿಗಳು ನೆಲತಾಗಿ ಚಿಟಪಟ ಚಿಟಪಟ ಕುಣಿಯುತ್ತಿತ್ತು, ಜರಿಯಾಗಿ ನದಿಯಾಗಿ ಹರಿಯುತ್ತಿತ್ತು. ಮಳೆಹನಿಗಳು ನದಿಯಾಗಿ ಹರಿದು, ನದಿಯೊಳಗಿನ ಮೀನ ಮೊಟ್ಟೆಗಳೊಡೆದು, ಮೀನ ಮರಿಗಳು ನವಜೀವ ಕಾಣುತ್ತಿತ್ತು. ನಿಸರ್ಗವು ಹಿಗ್ಗಿ ಹಿಗ್ಗಿ ನಲಿಯುತ್ತಿತ್ತು, ನವಿಲ ಕರಸಿ ಸುಗ್ಗಿಯಿಂದ ಕುಣಿಸುತ್ತಿತ್ತು. Save river, save nature. ವಂದನೆಗಳು.